ದೇಶದಲ್ಲಿರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಹನ್ನೊಂದನೆಯ ಸ್ಥಾನವನ್ನ ಅಲಂಕರಿಸಿದೆ.
ಇಲ್ಲಿ ನಿಯಮ ಏನಂದ್ರೆ ಆರು ತಿಂಗಳು ಮಾನವರಿಂದ ಪೂಜೆ, ಆರು ತಿಂಗಳು ದೇವಗಣಾಧೀಶ್ವರರಿಂದ ಭಗವಂತನಿಗೆ ಸೇವೆ ಆಗ್ತದೆ.
ಯಾರೂ ಹೋಗೋದಿಲ್ಲ ಅಲ್ಲಿಗೆ.
ಯಾರು ಹೋಗಂಗಿಲ್ಲ.
ಕೇದಾರ್ ಅಂದ್ರೆ ಸ್ವರ್ಗದ ಬಾಗಿಲು ಅಂತ, ದ್ವಾರ ಅಂದ್ರೆ ಬಾಗಿಲು, ಕೇದ್ ಅಂತಂದ್ರೆ ಸ್ವರ್ಗ ಅಂತ ಎರಡು ಅರ್ಥ ಆಗುತ್ತೆ.
ಸ್ವರ್ಗ.
ಇನ್ನೊಂದು ಕೇದಾರ್ ಅಂತಂದ್ರೆ ಎತ್ತಿನ ಭುಜ. ಸೊ ಆ ತರ. ಸೊ ಕೇ ಭುಜಕ್ಕೆ ನಾವು ಕೇದಾರ್ ಅಂತ ಕರಿತೀವಿ.
ಪ್ರಾಣವಾಯು ಕಡಿಮೆ ಇರೋದ್ರಿಂದ ಈ ನಿಯಮವನ್ನ ಸಾವಿರಾರು ವರ್ಷಗಳ ಹಿಂದೆನೇ ಈ ನಿಯಮವನ್ನ, ಈ ಪರಂಪರೆಯನ್ನ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿಗೂ ಆ ಪರಂಪರೆ ಕಂಟಿನ್ಯೂ ಆಗಿ ನಡ್ಕೊಂಡು ಬಂದಿದೆ. ಯಾರು ಪಂಚಕೇದಾರಗಳ ದರ್ಶನ ಮಾಡ್ತಾರೆ ಅವರು ಸಾಕ್ಷಾತ್ ಭಗವಂತನ ಸನ್ನಿಧಾನಕ್ಕೆ ಅವರು ಸಮರ್ಪಿತರಾಗ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಎಸ್ ವೀಕ್ಷಕರೇ, ಇದೇ ಕೇದಾರನಾಥ ಮಂದಿರ. ಎಸ್, ನಮ್ಮ ದೇಶದಲ್ಲಿರುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಹನ್ನೊಂದನೆಯ ಸ್ಥಾನವನ್ನ ಅಲಂಕರಿಸಿದೆ. ಒಳಗಡೆ ನಂದಿಯ ಭುಜದ ಆಕೃತಿಯಲ್ಲಿ ಶಿವನ ವಿಗ್ರಹ ಇದೆ. ಬೆಳಿಗ್ಗೆ ಬಂದ್ರೆ ನಾವು ವಿಗ್ರಹವನ್ನ ಮುಟ್ಟಿ ಅಭಿಷೇಕವನ್ನ ಮಾಡಬಹುದು, ಅವಕಾಶ ಇದೆ. ಮಧ್ಯಾಹ್ನ ಬಂದ್ರೆ ಫುಲ್ಲಿ ಅಲಂಕಾರ ಆಗಿರುತ್ತೆ. ಲೈಫಲ್ಲಿ ಒಂದ್ಸಲ ಆದ್ರೂ ಹಿಮಾಲಯಕ್ಕೆ ಬರಬೇಕು. ಹಿಮಾಲಯಕ್ಕೆ ಬಂದ್ರೆ ಕೇದಾರನಾಥಕ್ಕೆ ಬರಬೇಕು. ನೋಡಿ, ಇದು ಕೇದಾರನಾಥನ ದರ್ಶನ ನಾವು ನಿಮ್ಗೆ ತೋರಿಸ್ತಾ ಇರುವಂಥದ್ದು. ನನಗೆ ಬಹಳ ಖುಷಿ ಆಯ್ತು. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಕೇದಾರನಾಥನ ದರ್ಶನವನ್ನ ಪ್ರತಿಯೊಬ್ಬರಿಗೂ ಮಾಡಿಸ್ತಾ ಇರೋದಕ್ಕೆ ಹೆಮ್ಮೆ ಇದೆ. ಇಲ್ಲಿ ಯಾಕೆ ಶಿವನ ವಿಗ್ರಹ ದನದ ಭುಜದ ಆಕೃತಿಯಲ್ಲಿದೆ ಅಂತ ಸುಮಾರು ಜನರಿಗೆ ಕನ್ಫ್ಯೂಷನ್ ಇರಬಹುದು. ಇಲ್ಲಿಯ ಸ್ಟೋರಿ ಏನು ಅನ್ನೋದನ್ನ ಈಗ ನೋಡ್ಕೊ ಬರೋಣ ಬನ್ನಿ.
ಯಾವಾಗ ಐಸ್ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎಂಟರಿಂದ ಹತ್ತಡಿ ಬಸ್ ಐಸ್ ಬೀಳ್ತದೆ, ಅಂದ್ರೆ ಬರಬ್ ಬೀಳ್ತದೆ.
ಹಾ ಹಾ
ಬರಬ್ ಬೀಳೋ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಪ್ರಾಣವಾಯು ಕಮ್ಮಿ ಆಗುತ್ತೆ.
ಹಾ
ಪ್ರಾಣವಾಯು ಕಮ್ಮಿ ಆಗೋದ್ರಿಂದ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಇಲ್ಲಿ ನಿಯಮ ಏನಂದ್ರೆ ಆರು ತಿಂಗಳು ಮಾನವರಿಂದ ಪೂಜೆ, ಆರು ತಿಂಗಳು ದೇವಗಣಾಧೀಶ್ವರರಿಂದ ಭಗವಂತನಿಗೆ ಸೇವೆ ಆಗ್ತದೆ.
ಹಾ ಯಾರೂ ಹೋಗೋದಿಲ್ಲ ಅಲ್ಲಿಗೆ.
ಯಾರು ಹೋಗಂಗಿಲ್ಲ.
ಹಾ ಹಾ
ಭಗವಂತನ ಪೂರ ದೇವಸ್ಥಾನ ಬಂದಿರ್ತದೆ.
ಹಾ ಹಾ
ಆ ಟೈಮಲ್ಲಿ ವೀರಭದ್ರ, ನಂದಿ, ಭೃಂಗಿ, ಭೈರವ ಇವರು ಇತ್ಯಾದಿ ದೇವಗಣಾಧೀಶ್ವರರು ಭಗವಂತನಿಗೆ ಸೇವೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸೇವೆ ಸಮಯದಲ್ಲಿ ಮಾನವರಿಗೆ ಅಲ್ಲಿ ಯಾವುದೇ ಥರದ ಅಂದರೆ ಅವಕಾಶಗಳು ಇರೋದಿಲ್ಲ. ಇನ್ನು ಆರು ತಿಂಗಳು ಭಗವಂತನ ಸೇವೆ ಮಾಡಲಿಕ್ಕೆ ಬ ಮಾನವರಿಗೆ ಅದು ಅವಕಾಶ ಇದೆ. ಆ ಟೈಮಲ್ಲಿ ಭಕ್ತಾದಿಗಳಿಗೂ ಸಹಿತ ದರ್ಶನಕ್ಕೆ ಅವಕಾಶ ಇರ್ತದೆ. ಆಮೇಲೆ ಮಾನವರಿಂದನೂ ಪೂಜೆ ಸಮರ್ಪಿತ ಆಗ್ತದೆ. ಆರು ತಿಂಗಳು ದೇವಗಣಾಧೀಶ್ವರಿಂದ ಮಾತ್ರ ಭಗವಂತನಿಗೆ ಪೂಜೆ ಸಮರ್ಪಿತ ಆಗ್ತದೆ. ಆ ಕಾರಣಕ್ಕಾಗಿಯೇ ಪ್ರಾಣವಾಯು ಕಡಿಮೆ ಇರೋದ್ರಿಂದ ಈ ನಿಯಮವನ್ನು ಸಾವಿರಾರು ವರ್ಷಗಳ ಹಿಂದೆನೇ ಈ ನಿಯಮವನ್ನು, ಈ ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿಗೂ ಆ ಪರಂಪರೆ ಕಂಟಿನ್ಯೂ ಆಗಿ ನಡ್ಕೊಂಡು ಬಂದಿದೆ. ಚಲವಿಗ್ರಹ ಉತ್ಸವವನ್ನು ನಡ್ಕೊಂಡೇ ತಗೊಂಡು ಹೋಗ್ಬೇಕು, ನಡ್ಕೊಂಡೇ ತಗೊಂಬರ್ಬೇಕು. ಈ ನಿಯಮ ಇವತ್ತಿಗೂ ಇದೆ.
ಟೂ ತೌಸಂಡ್ ತರ್ಟೀನಲ್ಲಿ ನಮಗೆ ಪ್ರವಾಹ ಆಯಿತು.
ಹೌದು.
ಪ್ರವಾಹ ಆದ ನಂತರ ಚಿತ್ರಣ ಚೇಂಜ್ ಆಯಿತು. ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಕೇದಾರ್ ಅಂದರೆ ಸ್ವರ್ಗದ ಬಾಗಿಲು ಅಂತ, ದ್ವಾರ ಅಂದರೆ ಬಾಗಿಲು, ಕೇದ್ ಅಂತಂದರೆ ಸ್ವರ್ಗ ಅಂತ ಎರಡು ಅರ್ಥ ಆಗುತ್ತೆ.
ಹ್ಮ್ ಸ್ವರ್ಗ. ಹ್ಮ್
ಇನ್ನೊಂದು ಕೇದಾರ್ ಅಂತಂದ್ರೆ ಎತ್ತಿನ ಭುಜ. ಸೊ ಆ ಥರ. ಸೊ ಕೇ ಭುಜಕ್ಕೆ ನಾವು ಕೇದಾರ್ ಅಂತ ಕರಿತೀವಿ.
ಈಗಿನ ನಿಯಮದಿಂದ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಧರ್ಮ ದರ್ಶನ ಇರ್ತದೆ.
ಹಾಂ
ಎಲ್ಲರಿಗೂ ಮುಟ್ಟಿ ಭಗವಂತನನ್ನ ಆರಾಧನೆ ಮಾಡುವಂಥ, ಮುಟ್ಟಿ ದರ್ಶನ ಮಾಡುವಂಥ, ಸ್ವತಃ ನೀವೇ ಪೂಜೆ ಮಾಡುವಂಥ ಹನ್ನೆರಡು ಗಂಟೆವರೆಗೂ ಮಧ್ಯಾಹ್ನ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಎಲ್ಲರಿಗೂ ಅವಕಾಶ ಇರ್ತದೆ.
ಹಾಂ ಹಾಂ
ಹನ್ನೆರಡು ಗಂಟೆಯಿಂದ ಒಂದೂವರೆವರೆಗೂ ದೇವ ದೇವರಿಗೆ ಅಭಿಷೇಕ ಮತ್ತು ದೇವರಿಗೆ ಅಲಂಕಾರ ಆಗಿ ನೈವೇದ್ಯ ಸಮಯ, ಮತ್ತೆ ಒಂದೂವರೆಯಿಂದ ಅಲಂಕಾರ ದರ್ಶನ ಇರ್ತದೆ ಸಾಯಂಕಾಲ ಐದೂವರೆ ತನಕ.
ಓ
ಅದಾದ್ಮೇಲೆ ಮತ್ತೆ ಸಾಯಂಕಾಲ ಶಯನಾರತಿ ಇರ್ತದೆ. ಶಯನಾರತಿ ಆದ್ಮೇಲೆ ಮತ್ತೆ ರಾತ್ರಿ ಎಂಟು ಗಂಟೆವರೆಗೂ ನೀವು ಅಲಂಕಾರ ದರ್ಶನವನ್ನು ಮಾಡೋದು.
ಹಾಂ ಹಾಂ ಓಕೆ.
ಈಗ ದರ್ಶನಕ್ಕೆ ಯಾವುದೇ ಥರ ತೊಂದರೆ ಇರೋದಿಲ್ಲ.
ಹಾಂ ಹಾಂ
ಯಥಾವತ್ತಾಗಿ ಸಮಯಾನುಸಾರವಾಗಿ ಯಾವ್ಯಾವ ಹಾಂ ಬುಕ್ ಮಾಡದೇ ಇದ್ರೂ ನಡೀತೈತಿ, ಬುಕ್ ಮಾಡ್ಕೊಂಡ್ ಬಂದರೂ ನಡೀತೈತಿ.
ಬುಕ್ ಮಾಡಿ ಬರಬೇಕಾ? ಹಾಂ
ಧರ್ಮ ದರ್ಶನದಲ್ಲಿ ಯಾವುದೇ ಥರ ಬುಕ್ ಮಾಡೋ ಅವಶ್ಯಕತೆ ಇರಲ್ಲ. ರಾತ್ರಿ ವಿಶೇಷ ಪೂಜೆಗಳು ಮಾಡಿಸೋರಿದ್ರೆ ಅದನ್ನು ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು.
ಹ್ಞೂ
ಇಲ್ಲೇ ಬಂದ್ರಾದರೂ ಟಿಕೆಟ್ ತಗೊಂಡು ಪೂಜೆಯನ್ನು ಮಾಡ್ಬೋದು.
ಶ್ರೀಕೃಷ್ಣನ್ನ ಪಾಂಡವರು ಕೇಳ್ತಾರೆ, ತಪ್ಪು ಮಾಡಿದ್ದೀವಿ ನಾವು, ಭ್ರಾತೃಹತ್ಯೆ, ಅಣ್ಣ ತಮ್ಮಂದ್ರನ್ನೆಲ್ಲ ಕೊಂದಿದ್ದೀವಿ, ಲಕ್ಷಾಂತರ ಕುಟುಂಬಗಳು.
ಹ್ಞೂ
ಮಹಾಭಾರತದ ಎಸ್ಟಿಮೇಷನ್ ಏನು ಅಂದ್ರೆ ಸರ್, ಆಗಿನ ಭೂಲೋಕದ ಕಾಲ್ಭಾಗನ ಅರ್ಧ ಭಾಗನ ಪಾಪ್ಯುಲೇಷನ್ ಡೆಸ್ಟ್ರಾಯ್ ಆಯ್ತು ಅಂತ.
ಓಕೆ.
ಸೊ ಇಡೀ ಪಾಪ್ಯುಲೇಷನ್ನ ಕಾಲ್ಭಾಗ ಎಲಿಮಿನೇಟ್ ಮಾಡೋದು ಅಂತಂದ್ರೆ, ಅಂದ್ರೆ ಒಂದು ನೂರು ಕೋಟಿ ಜನ ಇದ್ದಾರೆ ಅಂದ್ರೆ ಇಪ್ಪತ್ತೈದು ಕೋಟಿ ಜನನ ಸಾಯಿಸಿರುವಷ್ಟು ಅಂತಂದ್ರೆ ಎಷ್ಟು ದನ ಕರುಗಳು ಹಾಳಾಗಿರುತ್ತೆ, ಎಷ್ಟು ಮನೆತನಗಳು ಹಾಳಾಗಿರುತ್ತೆ, ಎಷ್ಟು ಕುದುರೆಗಳು, ಎಷ್ಟು ಅಕ್ಷೋಹಿಣಿಗಳು ಹಾಳಾಗಿರ್ತವೆ.
ಹ್ಞೂ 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 ಹೌದು.
ಕುದುರೆ ಆಗ್ಲಿ, ಆನೆಗಳಾಗ್ಲಿ, ಒಂಟೆಗಳಾಗ್ಲಿ ಸತ್ಬಿಟ್ಟಿರ್ತವೆ.
ಹ್ಞೂ
ಸೊ ಅದಕ್ಕೆ ಪಾಪ ವಿಮೋಚನೆ ಆಗ್ಬೇಕಲ್ಲ ಏನಂತ ಕೃಷ್ಣನ್ ಕೇಳಿದಾಗ, ನಿಮಗೆ ಶಿವ ಬಿಟ್ಟಿನ್ ಯಾರು ನಿಮ್ಮನ್ನ ಕಾಪಾಡೋಕ್ಕಾಗಲ್ಲ, ಸೊ ನೀವು ಶಿವನ ಹತ್ರ ಹೋಗಿ ಕ್ಷಮೆ ಕೇಳ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಓಕೆ.
ಸೊ ಶಿವನ ಹತ್ರ ಹೋಗಿ ಕ್ಷಮೆ ಕೇಳ್ಕೊಳ್ಳಿ. ಹೋಗ್ತಾರೆ ಫಸ್ಟು ಕಾಶಿಯಲ್ಲಿ, ಕಾಶಿಯಲ್ಲಿಲ್ಲ, ಎಲ್ಲಿ ಶಿವ ಇಲ್ಲ, ಹೊಟ್ಟೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಎಲ್ಲಿಗೆ ಹೋಗಿದ್ದಾರೆ? ಉತ್ತರ ಕಾಶಿಗೆ ಹೋಗಿದ್ದಾರೆ. ಸೊ ಉತ್ತರ ಕಾಶಿಗೆ ಹೋಗ್ರಿ ಅಂತ.
ಹ್ಞೂ
ಸೊ ಉತ್ತರ ಕಾಶಿಯಿಂದ ಉತ್ತರದ ಕಡೆ ಇರೋದು ಉತ್ತರ ಕಾಶಿ. ಉತ್ತರ ಕಾಶಿಗೆ ಹೋಗ್ತಾರೆ, ಅಲ್ಲೂ ಇಲ್ಲ. ಎಲ್ಲೋಗಿದ್ದಾರೆ? ಇಲ್ಲ, ಮುಂದಕ್ಕೆ ಹೋಗಿದ್ದಾರೆ. ಮುಂದಕ್ಕೆ ಹೋದಾಗ ಸಿಗೋ ಊರೇ ಗುಪ್ತಕಾಶಿ.
ಸೊ ಮೂರು ಕಾಶಿ ಆಯಿತು, ಕಾಶಿ, ಉತ್ತರ ಕಾಶಿ, ಗುಪ್ತ ಕಾಶಿ.
ಹ್ಮ್
ಗುಪ್ತ ಕಾಶಿಯಲ್ಲಿ ಏನು ಅಂತಂದ್ರೆ ಶಿವ ಗುಪ್ತವಾಗಿದ್ದು ಅಂತ, ಡಿಸಪಿಯರ್ಡ್.
ಹ್ಮ್ ಹೌದು.
ಸೊ ನಿಮಗೆ ಅಲ್ಲೂ ಕೇದಾರನಾಥನ ಥರನೇ ಇರತಕ್ಕಂತಹ ದೇವಸ್ಥಾನ ಸಿಕ್ಕುತ್ತೆ.
ಹೌದು.
ಸೊ ಎಲ್ಲಿಗೆ ಗುಪ್ತ ಆಗಿದ್ದು, ಯಾಕೆ ಗುಪ್ತ ಆಗಿದ್ದು ಅಂದ್ರೆ ಶಿವನಿಗೆ ಪರ್ಸನಲ್ ಆಗಿ ಇವ್ರಿಗೆ ಜಲ್ದಿ ಏನೋ ಪಾಪ ವಿಮೋಚನೆ ಅಥವಾ ಕೊಡಬಾರ್ದಂತ ಇತ್ತು.
ಇಷ್ಟ ಇರಲಿಲ್ಲ. ಹಾಂ ಹಾಂ ಹಾಂ
ಬಟ್ ಗುಪ್ತ ಕಾಶಿಯಲ್ಲಿ ಇವ್ರಿಗೆ ಪಾರ್ವತಿ ದೇವಿ ಪ್ರತ್ಯಕ್ಷ ಆಗ್ತಾರೆ, ಅರ್ಧನಾರೀಶ್ವರ ರೂಪದಲ್ಲಿ ಪ್ರತ್ಯಕ್ಷ ಆಗಿ ಹೇಳ್ತಾರೆ, ಇಲ್ಲ ನೀವು ಮಾಡಿರೋ ತಪ್ಪಿದೆ, ನಿಮ್ದು ಇನ್ನೂ ಪರಿಹಾರ ಮಾಡ್ಕೋಬೇಕಂದ್ರೆ ನಿಮ್ದು ಇನ್ನೂ ಓಡಾಡ್ಬೇಕು, ನೀವು ಸ್ವಲ್ಪ ಓಡಾಡಿ ಅಂತ.
ಓಕೆ. ಹಾಂ
ಎಲ್ಲಿ ಓಡಾಡೋದು ಅಂತ ಆದಾಗ ಹೋಗ್ರಿ ಅಂತಂದಾಗ ಆ ಕಡೆ ಮೇಲ್ಗಡೆ ಹೋಗ್ರಿ ಅಂತಂದಾಗ ಹಿಮಾಲಯದ ಮೇರು ಸುಮೇರು ಪರ್ವತದ ತಪ್ಪಲಲ್ಲಿ ದನಗಳು ಮೇಯ್ತಿರ್ತವೆ.
ಹಾಂ ಹಾಂ
ಸೊ ಅಲ್ಲಿ ಹೋದಾಗ ಭೀಮನ್ಗೆ ಗೊತ್ತಾಗುತ್ತೆ, ನಾವು ಸುಮ್ಮನೆ ಹುಡ್ಕೊಂಡಿದ್ರೆ there is no point, waste.
ಹ್ಞೂ ಹ್ಞೂ
ರೌದ್ರ ದೈತ್ಯಾಕಾರ ತಗೋಬೇಕಂತ. ಎಷ್ಟು ಎತ್ತರ ಆಗ್ತಾನೆ ಭೀಮ ಅಂತಂದ್ರೆ ಮೇರು ಸುಮೇರ ಪರ್ವತದ ಮೇಲೆ ನಿಂತ್ಕೊಳ್ಳೋವಷ್ಟು ದೊಡ್ಡ ಎತ್ತರ ಆಗ್ತಾನೆ ಅಂತ. ಮೇರು ಸುಮೇರು ಪರ್ವತ ಸರಿಸುಮಾರು ಆರರಿಂದ ಏಳು ಸಾವಿರ ಮೀಟ್ರ್ ಇದೆ ಸಮುದ್ರ ಮಟ್ಟದಿಂದ.
ಓಕೆ. ಹ್ಞೂ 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 ಹ್ಞೂ
ಸೊ ಅಷ್ಟು ದೊಡ್ಡ ಬೆಟ್ಟದ ಮೇಲೆ ನಿಂತ್ಕೊಂಡಾಗ ಆ ದೈತ್ಯಾಕಾರದ ದೇಹ ನೋಡಿದ ತಕ್ಷಣ ಬೆದರ್ತವೆ, ಬೇರೆ ದನಗಳೆಲ್ಲ ಹೆದರಿ ಓಡೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದನ ಮಾತ್ರ ಕೂಲಾಗಿರುತ್ತೆ, ಏನೋ ಓಡಲ್ಲ, ಅದ್ರ ಪಾಡಿಗೆ ಅದೆಲ್ಲ ಬೇರೆ ಕಡೆ ಹೋಗ್ತಿರುತ್ತೆ.
ಓಕೆ.
ಗೊತ್ತಾಗ್ಬಿಡುತ್ತೆ ಇದು ಶಿವನೇ ಅಂತ.
ಹ್ಞೂ ಹ್ಞೂ
ಸೊ ಆ ಸೈಜ್ನ ಶ್ರಿಂಕ್ ಆಗಿ ಕಾಂಪ್ರಮೈಸ್ ಆಗಿ ಇಟ್ಕೊಳಕ್ಕಂತ ಹೋಗ್ಬೇಕಾದ್ರೆ ಅಲ್ಲಿಂದ ಡಿಸಪಿಯರ್ ಆಗಕ್ಕೆ ಭೂಮಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ಶಿವ ಭುಜ ಒಂದು ಸಿಗುತ್ತೆ.
ಹ್ಞೂ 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 ಓಕೆ.
ಸೊ ಆ ಭುಜ ಒಂದಕ್ಕೆ ದೇವಸ್ಥಾನ ಕಟ್ತಾರೆ. ಸೊ ಅದು ಈಗೇನು ಪ್ರೆಸೆಂಟ್ ಡೇಯ ಕೇದಾರನಾಥ.
Kedarnath. ಹಾಂ.
ಸೊ ನಾಭಿ ಭಾಗದಲ್ಲಿ ಕಟ್ಟೋದು ಮಧ್ಯಮಹೇಶ್ವರ.
ಹ್ಞೂ ಹ್ಞೂ
ಸೊ ಹಂಗೆ ತುಂಗನಾಥ್ ಎದೆ ಭಾಗ, ಕಲ್ಪೇಶ್ವರ ಕೂದಲು ಭಾಗ. ಸೊ ನಿಮಗೆ ಪಂಚಕೇದಾರಲ್ಲಿ ಮುಖ ಮುಖಭಾಗ ಬಂದು ರುದ್ರನಾಥ್. ಸೊ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಲ್ಡ್ ಮಾಡಿ ಇಟ್ಕೊಳಕ್ ಸಾಧ್ಯನೋ ಸೊ ಅಷ್ಟು ದೊಡ್ಡದು ದೇಹದ ಸ್ಟ್ರಕ್ಚರ್ ಸಿಕ್ಕುತ್ತೆ.
ಓಕೆ. ಹಾಂ ಹಾಂ.
ಆ ಐದು ಕಡೆಗೆ ಅದನ್ನು ಮಾರ್ಕ್ ಮಾಡಿ ಇಟ್ಟಂಗೆ. ಸೊ ನಾವು ದೇವ್ರ ಹತ್ರ ಹೋಗಿ ಬಂದಿದ್ದೀವಿ, ಕ್ಷಮೆ ಕೇಳಿದ್ದೀವಿ ಅನ್ನೋಕ್ಕೆ ಎವಿಡೆಂಟ್ ಬೇಕಾಗಿ ಎವಿಡೆನ್ಸ್ ಬೇಕನ್ನೋದಕ್ಕೋಸ್ಕರ ದೇವಸ್ಥಾನ ಕಟ್ಕೋತಾರೆ.
ಓ. ಹ್ಞೂ ಹ್ಞೂ
ಯಾವ್ದ್ಯಾವುದು ಪಂಚಕೇದಾರ್ ಯಾವ್ದ್ಯಾವುದು? ರುದ್ರನಾಥ್ ಮುಖಭಾಗ, ಕಲ್ಪೇಶ್ವರ್ ತಲೆ ಕೂದಲು ಭಾಗ, ತುಂಗನಾಥ್ ಎದೆ ಭಾಗ, ಮಧ್ಯಮಹೇಶ್ವರ್ ನಾಭಿ ಭಾಗ, ಕೇದಾರನಾಥ್ ಕೆ ಭುಜ.
ಹ್ಞೂ ಹ್ಞೂ
ಸೊ ಇವಿಷ್ಟು ನಾಭಿಯಿಂದ ಮುಖದವರೆಗೆ ಐದು ದೇವಸ್ಥಾನಗಳನ್ನ ಮಾಡಿ ಯಾರು ಪಂಚಕೇದಾರನ ದರ್ಶನ ಮಾಡ್ತಾರೋ ಅವರಿಗೆ ಡೆಫಿನೆಟ್ ಆಗಿ ಅವರ ಪಾಪಕರ್ಮಗಳು ಮುಗಿತವೆ ಅಂತ.
ಹ್ಞೂ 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 ಹ್ಞೂ
ಅಂದರೆ ನಿಮ್ಮ ಪಾಪಕರ್ಮಗಳು ಬ್ಯಾಲೆನ್ಸ್ ಆಗಿದ್ದಾವೆ ಅಂತಂದ್ರೇ ನೀವು ದರ್ಶನ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವೆಲ್ಲ ತುಂಬ ಟೆರಿಫಿಕ್ ಜಾಗ. ಈಗಲೂ ನಿಮಗೆ ಮಧ್ಯಮಹೇಶ್ವರ್ಗೆ ರುದ್ರನಾಥಕ್ಕೆ ಹೋಗೋಕ್ಕೆ ಸರಿಯಾದ ರೋಡ್ ಇಲ್ಲ, ಕರೆಂಟ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಇರೋಕ್ಕೆ ನೆಟ್ವರ್ಕ್ ಇಲ್ಲ, ಇರೋಕ್ಕೆ ಮನೆಗಳು ಇಲ್ಲ.
ಹ್ಞೂ ಹ್ಞೂ
ನೀವು ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡು ಇದ್ದು ಬರ್ಬೇಕು, ಯಾವುದ್ಯಾವುದು ಸಣ್ಣ ಸಣ್ಣ ಪುಟ್ಟ ಶೆಡ್ಗಳಲ್ಲಿ ಇದ್ದು ಬರಬೇಕು.
ಹ್ಞೂ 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 ಓಕೆ.
ಕೇದಾರ್ನಾಥ್ ಮೊದಲು ಹಾಗೆ ಇತ್ತು, ಬಟ್ ಪ್ರೆಸೆಂಟ್ ಸರ್ಕಾರಗಳಿಗೆ ಅದರಿಂದ ಆದಾಯ ಬರ್ತಿರೋದು ಬರ್ತಿರೋಕ್ಕೆ ಈಗ ನಿಮಗೆ ದೆಹ್ರಾದೂನಿಂದ ಹೆಲಿಕಾಪ್ಟರ್ ಸರ್ವಿಸ್ ಇದೆ, ಉತ್ತರಕಾಶಿಯಿಂದ ಹೆಲಿಕಾಪ್ಟರ್ ಸರ್ವಿಸಸ್ ಇದೆ.
ಹ್ಞೂ ಹ್ಞೂ ಈಗ ಹೆಲಿಕಾಪ್ಟರ್ ಸರ್ವಿಸ್ ಕೂಡ ಇದೆ ಅಲ್ಲ?
ಫಾಟಾ, ಸಿರ್ಸಿ ಸಣ್ಣ ಸಣ್ಣ ಹೆಲಿಪ್ಯಾಡ್ಗಳು ಮಾಡ್ಕೊಂಡಿದ್ದಾರೆ, ಅಲ್ಲಿಂದ ನಿಮಗೆ ಸಿಕ್ಕುತ್ತೆ.
ನಡ್ಕೊಂಡು ಹೋದರೆ ಸರಿ ಸುಮಾರು ಎಂಟು ಗಂಟೆ ಬೇಕಾಗಬಹುದು.
ಜಾಸ್ತಿ ಬೇಕು sir. See, we are not physically fit enough.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಸೌತ್ ಇಂಡಿಯಾದಲ್ಲಿರೋರು, ನಾವು ಬೆಟ್ಟ ಗುಡ್ಡಗಾಡುಗಳಿಗೆ ನಡೆಯೋಷ್ಟು ಅನಟಮಿ ಇಲ್ಲ ನಮ್ಮದು.
ಹ್ಞೂ ಹ್ಞೂ
ಸೊ ಅಲ್ಲಿ ನಿಮಗೆ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಭಾರತದಲ್ಲಿ, ಆ ಭಾಗ ಹಿಮಾಲಯ ಭಾರತದಲ್ಲಿ ಕುಬ್ಜ ವ್ಯಕ್ತಿಗಳನ್ನ ನೋಡ್ತೀರಿ, ಕುಳ್ಳಕ್ಕಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಅವ್ರದ್ದು ಲಂಗ್ ಕೆಪಾಸಿಟಿ ಕಡಿಮೆ, ಬಾಡಿ ಸ್ಟ್ರಕ್ಚರ್ ಕಡಿಮೆ, ಅವರು ಜಲ್ ಜಲ್ದಿ ನಡೆದು ಹತ್ತಿ ಹೋಗ್ಬೋದು.
ಹ್ಞೂ ಹ್ಞೂ
ಅಲ್ಲಿ ಯಾವ ಮಟ್ಟಿಗಿದಾರೋ ಅದೇ ಒಂದು ಪ್ರೊಫೆಷನ್ನು. ಜನರನ್ನ ಎತ್ಕೊಂಡು ಹೋಗೋದು, ಕೆಳಗಡೆ ಇಳಿಸೋದೇ ಒಂದು ಪ್ರೊಫೆಷನ್ನು.
ಓಕೆ,
ನಾಲ್ಕು ನಾಲ್ಕು ಜಾಗ ಒಬ್ಬ ವ್ಯಕ್ತಿನ ಹೊರ್ತಾನೆ ಅವನು.
ಹೌದು, ಹೋಗ್ತಾರೆ. ಹೌದು
ಹಾಂ, ಸೊ ಅವ್ರ ಪ್ರೊಫೆಷನ್ ಅದು. ಆಮೇಲೆ ಒಬ್ಬೊಬ್ಬರು ಡೋಲಿ ಅಂತ ಬರುತ್ತೆ, ಚಿಕ್ಕ ಚಿಕ್ಕದು ಎತ್ಕೊಂಡು ಹೋಗ್ತಾರೆ, ಈ ಟೀ ಬುಟ್ಟಿ ಥರದಲ್ಲಿ ಹೋರ ಕೂಡಿಸ್ಕೊಂಡು ಹೋಗ್ತಾರೆ.
ಹೌದು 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 ಹಾಂ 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 ಹೌದು ಹೌದು.
ಸೊ ಅವ್ರದ್ದು ಅನಟಮಿ ಅದಕ್ಕೆ ರೆಡಿ ಇದೆ, ಬಟ್ ನಮಗೆ ಅನಟಮಿ ಇಲ್ಲ. ಸೊ ಹಂಗಾಗಿ ನಮಗೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡರಿಂದ ಮೂರು ಕಿಲೋಮೀಟರ್ ನಡೆಯೋಕ್ಕೆ ನಮಗೆ ಒನ್ ಅವರ್ ಬೇಕಾಗ್ಬೋದು.
ಈಗ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ ನೋಡಿ. ಇಲ್ಲಿ ಮೂರು ವಿಧಾನ ಇದೆ. ಒಂದು ಹೆಲಿಕಾಪ್ಟರಿಂದ ಬರ್ಬೋದು, ಇನ್ನೊಂದು ಕುದುರೆ ಮುಖಾಂತರ ಬರ್ಬೋದು, ಇಲ್ಲ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ಬೋದು. ಸಿಕ್ಕಾಪಟ್ಟೆ ಕಷ್ಟ ಇದೆ. ಒಂದು ಖುಷಿ ಇದೆ ಏನಂದರೆ, ನಮ್ಮದೆಲ್ಲ ಇದು ಡ್ರೀಮು. ನಾವು ಇಲ್ಲಿಗೆ ಬರಬೇಕು ಅಂತ ನಾನು ಬಾಲ್ಯದಲ್ಲೇ ಅಂದ್ಕೊಂಡವನು. ನೋಡಿ, ಇದು ಹಿಮಾಲಯ ಗಿರಿಶಿಖರಗಳು. ನೋಡಿ, ಕೆಳಗಡೆ ನೋಡಿದ್ರೆ ದೊಡ್ಡ ಪ್ರಪಾತ, ಎಲ್ಲ ದಿಕ್ಕುಗಳಿಂದ ಇಲ್ಲಿ ಮೇಲ್ಗಡೆಯಿಂದ ನೀರು ಕೆಳಗಡೆ ಜಿನುಗ್ತಾ ಇರುತ್ತೆ. ಈಗ ನಮ್ಮ ಜೋಗ ಜಲಪಾತವನ್ನು ನಾವು ನೋಡ್ತೀವಲ್ಲ, ಅದೇ ಥರ ನೀರು ಜಿನುಗೋದು ಇಲ್ಲೂ ಕೂಡ ಕಾಣಿಸುತ್ತೆ. ಆದರೆ ಇದು ಅತ್ಯಂತ ಎತ್ತರ, ಇದು ಸ್ವಲ್ಪ ಟೈಮ್ ಮಾಡ್ಕೊಂಡು ಬರಬೇಕು, ಗಡಿಬಿಡಿ ಮಾಡೋದೆಲ್ಲ ಆಗೋದಿಲ್ಲ. ಒಂದಿನ ಹೋಗೋದಕ್ಕೆ ಒಂದಿನ ಬರೋದಕ್ಕೆ ಇಟ್ಕೊಂಡ್ರೆ ಒಳ್ಳೇದು ಅಂತ ಅನ್ಕೊಂತೀನಿ.
ನೀವು ಕರ್ನಾಟಕದಿಂದ ಬರೋದಾದರೆ ಡೆಹ್ರಾಡೂನ್ಗೆ, ಅಂದರೆ ಫ್ಲೈಟಲ್ಲಿ ಬರೋದಂದರೆ ಡೆಹ್ರಾಡೂನಿಗೆ ಬರಬೇಕು.
ಹ್ಞೂ
ಟ್ರೈನಲ್ಲಿ ಬರೋದಂದ್ರೆ ಹರಿದ್ವಾರ ತನಕ ಬರಬೇಕು. ಅಲ್ಲಿ ವ್ಯವಸ್ಥೆಗಳು ಇದಾವೆ ಹರಿದ್ವಾರಕ್ಕೆ ಮತ್ತು ಡೆಹ್ರಾಡೂನಿಗೆ ಫ್ಲೈಟಲ್ಲಿ ಬರೋರು.
ಓಕೆ. ಹ್ಞೂ ಹ್ಞೂ
ಬೆಂಗಳೂರಿನಿಂದ ಡೆಹ್ರಾಡೂನಿಗೆ ಬಂದರೆ ಬೆಂಗಳೂರಿನ ಡೆಹ್ರಾಡೂನಿಂದ ಋಷಿಕೇಶ ಇರೋದೇ ಮಾತ್ರ ಹದಿನೈದು ಕಿಲೋಮೀಟ್ರು. ಅಲ್ಲಿ ಬಂದು ನೀವು ಋಷಿಕೇಶದಲ್ಲಿ ವಾಸ್ತವ್ಯ ಮಾಡಿ ಬೆಳಗ್ಗೆ ಅಲ್ಲಿಂದ ನೀವು ಹೊರಟ್ರೆ ಬಸ್ಗಳಿರ್ತವೆ, ಇಲ್ಲಾಂದರೆ ನೀವೇ ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಉಖಿ ಮಠಕ್ಕೆ ಬಂದರೆ ಉಖಿ ಮಠದಲ್ಲೂ ಸಹಿತ ಉಳ್ಕೊಳ್ಳಿಕ್ಕೆ ಈಗ ಸಾಕಷ್ಟು ವ್ಯವಸ್ಥೆಗಳಿದ್ದಾವೆ, ಮಠ ಇದೆ, ಬೇರೆ ಬೇರೆ ವ್ಯವಸ್ಥೆಗಳು ಇರೋದ್ರಿಂದ ಇಲ್ಲಿ ಉಳ್ಕೊಂಡು ಇಲ್ಲಿಂದ ನೀವು ಸೋನ್ ಪ್ರಯಾಗ ಆಯಿತು, ಸ ಪಾಠ ಆಯಿತು, ಇಲ್ಲ ಗೌರಿ ಕುಂಡಕ್ಕೆ ಹೋಗಿ ಆಯ್ತು ಮಾಡಿ ಅಲ್ಲಿಂದ ನೀವು ಕುದುರೆಗಳ ಮುಖಾಂತರ, ಡೋಲಿ ಮುಖಾಂತರ ನೀವು ಕೇದಾರನಾಥ ಹೋಗ್ಬೋದು, ನಡ್ಕೊಂಡಾದರೂ ಹೋಗ್ಬೋದು.
ಓಕೆ. ಹ್ಞೂ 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 ಹಾಂ
ಅದಿಲ್ಲ ಅಂದ್ರೂ ಮೇ ಜೂನಲ್ಲಿ ಮತ್ತು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹೆಲಿಕಾಪ್ಟರ್ ವ್ಯವಸ್ಥೆನೇ ಇರ್ತದೆ.
ಹಾಂ
ಹೆಲಿಕಾಪ್ಟರ್ ಮುಖಾಂತರ ನೀವು ಆನ್ಲೈನ್ ಬುಕ್ ಮಾಡ್ಕೊಂಡು ಹೆಲಿಕಾಪ್ಟರ್ ಮುಖಾಂತರ ನೀವು ಕೇದಾರನಾಥನ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು.
ಹಾಂ
ಅದಾದ್ಮೇಲೆ ನೀವು ದ್ವಿತೀಯ ಕೇದಾರ ಮಧ್ಯಮೇಶ್ವರಕ್ಕೆ ಹೋಗ್ಬೇಕಂದ್ರೂ ಸಹಿತ ನೀವು ಉಕ್ಕಿಮಠಕ್ಕೆ ಬಂದು ವಾಸ್ತವ್ಯ ಮಾಡಿ ಇಲ್ಲಿಂದ ರಾಶಿ ಅಂತ ಒಂದು ಊರು ಬರ್ತದೆ.
ಹಾಂ
ರಾಶಿ ತನಕ ನೀವು ಮೋಟರ್ ಮಾರ್ಗ ಇದೆ, ಗಾಡಿ ಹೋಗ್ತದೆ ರಾಶಿ ತನಕ.
ಓಕೆ.
ರಾಶಿಯಿಂದ ನೀವು ಮಧ್ಯಮಹೇಶ್ವರಕ್ಕೆ ನಡ್ಕೊಂಡಾದ್ರೂ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕುದುರೆ ವ್ಯವಸ್ಥೆನೂ ಇರ್ತದೆ. ಮಧ್ಯೆ ಮಧ್ಯೆ ಉಳ್ಕೊಳ್ಳಿಕ್ಕೆ ನಿಮಗೆ ಸಾಕಷ್ಟು ಅಂಗಡಿಗಳಿದ್ದಾವೆ, ಹೋಟೆಲ್ಗಳಿದ್ದಾವೆ.
ಓಕೆ.
ಅಲ್ಲಿಂದ ಹದಿನೆಂಟು ಕಿಲೋಮೀಟರು ರಾಶಿಯಿಂದ ನಿಮಗೆ ಮಧ್ಯಮಹೇಶ್ವರ ಹದಿನೆಂಟು ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು.
ಹಾಂ
ಅದು ಟ್ರಕ್ ರೂಟು, ಮ ನಡ್ಕೊಂಡು ಹೋಗುವಂಥ ರೂಟು.
ಹ್ಮ್ ಹ್ಮ್
ಅದಾದಮೇಲೆ ಗೋ ಉಖಿಮಠದಿಂದ ನೀವು ತುಂಗನಾಥ್ಗೆ ಹೋಗ್ಬೇಕಂದ್ರೆ ಚೊಪ್ತಾ ಹೋಗ್ಬೇಕು. ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟ್ರು ಚೊಪ್ತಾ, ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ನಿಮಗೆ ನಡ್ಕೊಂಡು ಹೋಗುವಂಥ ಮಾರ್ಗ. ಅಲ್ಲಿನೂ ಕುದುರೆ ವ್ಯವಸ್ಥೆ ಇರ್ತದೆ. ಇಲ್ಲಿಂದ ನೀವು ತುಂಗನಾಥಕ್ಕೂ ಹೋಗ್ಬೋದು. ಅಲ್ಲಿಂದ ನೀವು ತುಂಗನಾಥದಿಂದ ಮುಂದೆ ಗೋಪೇಶ್ವರಕ್ಕೆ ಹೋದರೆ ಸಗರ್ ಅಂತ ಒಂದು ಊರು ಬರುತ್ತೆ.
ಹಾಂ ಹಾಂ
ಸಗರ್ನಿಂದ ನೀವು ರುದ್ರನಾಥ್ ಹೋಗ್ಬೋದು. ರುದ್ರನಾಥ್ ಹೋಗಿ ಬಂದು ಅಲ್ಲಿಂದ ನೀವು ಮುಂದೆ ಹೋದರೆ ಜೋಶಿಮಠದಿಂದ ಹದಿನೈದು ಕಿಲೋಮೀಟರ್ ದೂರದಾಗಿರ್ತಕ್ಕಂಥದ್ದೇ ಕಲ್ಪೇಶ್ವರ.
ಓಕೆ
ಕಲ್ಪೇಶ್ವರ ದರ್ಶನ ಮಾಡ್ಕೋಬೋದು. ಇವು ಪಂಚಕೇದಾರಗಳು.
ಹ್ಞೂ
ಯಾರು ಪಂಚಕೇದಾರಗಳ ದರ್ಶನ ಮಾಡ್ತಾರೆ ಅವರು ಸಾಕ್ಷಾತ್ ಭಗವಂತನ ಸನ್ನಿಧಾನಕ್ಕೆ ಅವರು ಸಮರ್ಪಿತರಾಗ್ತಾರೆ. ಅಂದರೆ ಭಗವಂತನ ಅಂದರೆ ಕೃಪಾಶೀರ್ವಾದಕ್ಕೆ ಅವರು ಪಾತ್ರರಾಗ್ತಾರೆ. ಇವು ಪಂಚಕೇದಾರಗಳು ಅಂದರೆ ಭಗವಂತನ ಪಂಚಮುಖಗಳು, ಇವು ಪಂಚ ಅವತಾರಗಳು, ಪಂಚ ಕೇದಾರನಾಥ.
ಹ್ಞೂ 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 ಓಕೆ ಓಕೆ
ಇವು ಹಿಮಾಲಯದಲ್ಲಿ ಪಂಚಕೇದಾರನಾಥ ಅಂದರೆ ಸಾಕ್ಷಾತ್ ಕೈಲಾಸದಲ್ಲಿ ಬೇರೆ ಬೇರೆ ರೂಪದಿಂದ ಭಗವಂತನ ದರ್ಶನ ಮಾಡುವಂಥ ಅವಕಾಶ ಎಲ್ಲರೂ ಇದ್ದರೆ ಅದು ಹಿಮಾಲಯ ಉತ್ತರಾಖಂಡದಲ್ಲಿ ದೇವಭೂಮಿ. ಇದು ದೇವಭೂಮಿಯಲ್ಲಿ ನೀವು ಬಂದು ಇಲ್ಲಿ ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಈ ದೇವಭೂಮಿ ಬಂದು ವಾಸ್ತವ್ಯ ಮಾಡಿದ್ರೆ ಸಾಕು, ಅವರಿಗೆ ನಾವು ಮಾಡಿರ್ತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗಿ, ದೋಷಗಳು ನಿವಾರಣೆಯಾಗಿ ಅವರಿಗೆ ಸುಖ, ಶಾಂತಿ ಮತ್ತು ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ.
ಹ್ಞೂ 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 ಹ್ಞೂ
ಹಾಗಾಗಿನೇ ಇದಕ್ಕೆ ದೇವಭೂಮಿ ಅಂದರೆ ಭಗವಂತನ ವಾಸ್ತವ ಇರ್ತಕ್ಕಂಥ ಯಾವುದಾದ್ರು ಕ್ಷೇತ್ರ ಇದ್ದರೆ ಅದು ಉತ್ತರಾಖಂಡ, ಉಖಿಮಠ ಮತ್ತು ಕೇದಾರನಾಥ, ಪಂಚಕೇದಾರಗಳು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಕೇದಾರನಾಥನ ದರ್ಶನವನ್ನ, ಆತನ ಸನ್ನಿಧಿಯ ದರ್ಶನವನ್ನ, ಇತಿಹಾಸವನ್ನ, ಐತಿಹ್ಯವನ್ನ ಎಲ್ಲವನ್ನ ಹೇಳಿದೀವಿ. ಹೆಗ್ಗದ್ದೆ ಸ್ಟುಡಿಯೋನ ಇದೇ ರೀತಿ ಫಾಲೋ ಮಾಡ್ತಾ ಇರಿ. Thank you, thank you so much.